Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್. ಇದು ಬಂದು ಫ್ಯಾಮಿಲಿ ಸಮೇತ ಒನ್ ಡೇ ಟ್ರಿಪ್. ಇದು ಎಲ್ಲಿ ಬರುತ್ತಂದ್ರೆ ಕೊಲ್ಲಾಪುರ ಒಳಗೆ ಕನ್ನೇರಿ ಮಠ ಅಂತ ಸಿದ್ದೇಶ್ವರ ಮಹಾಸಂಸ್ಥಾನ ಮಠ ಕನ್ನೇರಿ ಮಠ ಅಂತ ಬರುತ್ತೆ. ಇಲ್ಲಿ ನೋಡ್ತಕ್ಕದ್ದೈತಿ ಫ್ರೆಂಡ್ಸ್, ಮ್ಯೂಸಿಯಂ ಆಗಿರ್ಬೋದು, ಎಲ್ಲ ಥರ ಹಿಂದಕ್ಕಿನ ಕಾಲೊಳಗೆ ಯಾವ್ಯಾವ ಥರ ಏನೇನಿತ್ತು ಪ್ರತಿಯೊಂದೂ ಇಲ್ಲಿ ಕೈಲಿಂತ್ರ ಮಾಡ್ಯಾರ. ಸೊ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಿಮ್ಗೆ ತೋರ್ಸೋಕೆ ನಾನು ಟ್ರೈ ಮಾಡೀನಿ ಫ್ರೆಂಡ್ಸ. ಬರ್ರಿ, ಏನೇನೈತಿ ಏನು ಎತ್ತ ಅಂತ ನೋಡಿಕೊಂಡು ಬರೋಣ. ಒಂದೊಂದು ನನ್ಗೆ ಕೂಡ ಗೊತ್ತಿರಲಿಲ್ಲ ಹಿಂದಿನ ಕಾಲ್ನಾಗ ಈ ಥರ ಇರತ್ತಂತ. ಅದನ್ನು ಕೂಡ ಇಲ್ಲೆಲ್ಲ ಪ್ರತಿಯೊಂದೂ ಮಾಡ್ಯಾರ ಫ್ರೆಂಡ್ಸ್. ಯಾವ ಥರ ಜೀವನ ಇರುತ್ತೆ, ಹೆಂಗೆ ಜೀವನ ಇತ್ತು ಆವಾಗಿನ ಕಾಲದೊಳಗೆ, ಋಷಿ ಮುನಿಗಳು ಯಾವ ಥರ ಹಾಸ್ಪಿಟಲ್ ಆಗಿರ್ಬೋದು, ವೈದ್ಯರಾಗಿರ್ಬೋದು, ಎಲ್ಲ ಪ್ರತಿಯೊಂದೂ ಈ ಥರ ಮಾಡ್ಯಾರ. ಒಂದು ಸತ ಆದ್ರೂ ವಿಸಿಟ್ ಕೊಡ್ರಿ ಇಲ್ಲಿ ಕನ್ನೇರಿ ಮಠ ಅಂತ. ಸೊ ಬರ್ರಿ, ಇವಾಗ ಫಸ್ಟಿಗೆ ಒಂದು 200 ರುಪೀಸ್ ಒಬ್ಬರಿಗೆ ಚಾರ್ಜಸ್. ಹಂಗೆ ಫಸ್ಟಿಗೆ ಬಂದ ತಕ್ಷಣ ನಾವು ಟಿಕೆಟ್ನ ತೊಗೋಬೇಕಾಗುತ್ತೆ. ಟಿಕೆಟ್ ತೊಗೊಂಡು ಅಲ್ಲಿ ಟಿಕೆಟ್ ಚೆಕ್ ಮಾಡಿಸ್ಕೊಂಡು ಇಲ್ಲಿ ಒಳಗೆ ಬರಬೇಕು. ಸ್ಟಾರ್ಟಿಂಗೇ ಬರುವಾಗ ಗುಹೆ ಐತಿ ಫ್ರೆಂಡ್ಸ್. ಆ ಗುಹೆ ಒಳಗೆ ಹಿಂದಕ್ಕಿನ ಕಾಲದೊಳಗೆ ಋಷಿ ಮುನಿಗಳಾಗಿರ್ಬೋದು, ರಾಮ ಲಕ್ಷ್ಮಣರಾಗಿರ್ಬೋದು, ಅವನ್ನೆಲ್ಲಾನು ಪ್ರತಿಯೊಂದೂ ಇಲ್ಲಿ ಕೆತ್ತನೆ ಮಾಡಿ ಜನರಿಗೆ ತೋರ್ಸಕ್ಕಂತ ಸೃಷ್ಟಿ ಮಾಡ್ಯಾರ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಗುಹೆ ಐತಿ. ಮಸ್ತ್ ಐತಿ ಫ್ರೆಂಡ್ಸ್ ಗುಹೆ ಮಾತ್ರ. ಸೊ ಕೆಂಪು ಕಲರ್ ಹೆಂಗಿರುತ್ತೆ ಮಣ್ಣಿಂದ ಗುಹೆ ಅವಾಗ ಹೆಂಗಿರುತ್ತೆ ಅದೇ ಥರನೇ ಇಲ್ಲಿನೂ ಮಾಡ್ಯಾರ. ಸೊ ಅವಾಗೆಲ್ಲ ಋಷಿ ಮುನಿಗಳ ಕಾಲದೊಳಗೆ ಅವ್ರ ಜೀವನ ಹೆಂಗಿತ್ತು, ಏನು ಎತ್ತ, ಸೊ ಅದನ್ನು ಪ್ರತಿಯೊಂದನ್ನು ಮೂರ್ತಿ ಮೂಲಕ ತೋರಿಸ್ಕೊಟ್ಟಾರ ಫ್ರೆಂಡ್ಸ್. ಅವಾಗೆಲ್ಲ ನೋಡ್ತಾ ಇರ್ಬೋದು ಯಾವ ಥರ ಪಾಠನ ಹೇಳ್ತಿದ್ರು, ಏನೋ ಬುದ್ಧಿ ಮಾತಾಗಿರ್ಬೋದು, ಏನೇ ಒಂದು ಹೇಳ್ಬೇಕಂದ್ರೂ ಈ ಥರ ಗಿಡದ ಕೆಳಗೆ ಕುಂತು ಪ್ರತಿಯೊಂದೂ ಸ್ಕೂಲ್ ಆಗಿರ್ಬೋದು, ಶಾಲೆ ಆಗಿರ್ಬೋದು, ಈ ಥರನೇ ಇತ್ತು ಅವಾಗೆಲ್ಲ. ನೋಡಿ, ಒಬ್ರು ಅಜ್ಜಿ ಬಾರೆಹಣ್ಣು ತೊಗೊಂಡಿರ್ತಾರೆ. ಅಲ್ಲಿ ರಾಮ ಲಕ್ಷ್ಮಣರು ಬಂದಾರ. ಅವಾಗೆಲ್ಲ ಬಿಲ್ಲು ಬಾಣಗಳು ಇರ್ತಿದ್ದು. ಸೊ ಅದನ್ನು ಕೂಡ ಎಲ್ಲ ಪ್ರತಿಯೊಂದು ತೋರ್ಸ್ಯಾರ. ಫುಲ್ ಲೈಟಿಂಗ್ಸ್ ಐತಿ ಫ್ರೆಂಡ್ಸ್. ಗುಹೆ ಅಂತಂದ ತಕ್ಷಣ ಕತ್ಲಿಲ್ಲ, ನೋಡ್ತಾ ಇರ್ಬೋದು ನೀವು ಕೂಡ ಎಷ್ಟು ಚಂದ ಐತಿ ಅವಾಗೆಲ್ಲ. ನೋಡಿ, ಮಾವಿನ ಹಣ್ಣನ್ನು ಅದನ್ನು ಒಂದು ಹರಿದು ಕೇರಿ ಅದು ಮ್ಯಾಲೆ ಹೋಗ್ತದೆ ಏನಿಲ್ಲ ಅಂತ ಕೇರಿ ಗುರುತ್ವಾಕರ್ಷಣೆ ಕಂಡು ಹಿಡ್ಯಾಕ ಅಲ್ಲಿ ನೋಡಾಕತ್ತಿದ್ರು ಇಲ್ಲಿ. ಹಾಗೇನೆ ಯಶೋಧ ಸಾರಿ ಕೃಷ್ಣ ಕೃಷ್ಣರ ತಾಯಿನೂ ಅದೊಂದೊಂದು ಮೂರ್ತಿ ಮಾಡ್ಯಾರ.
ಇಲ್ಲಿನೂ ಋಷಿ ಮುನಿಗಳು ಅದಾರ ಫ್ರೆಂಡ್ಸ್. ನನಗೆ ಅಷ್ಟೊಂದು ಎಕ್ಸ್ಪ್ಲೇನ್ ಮಾಡೋಕೆ ಆಗಿಲ್ಲ, ಬಟ್ ನನ್ನ ಕೈಲಿ ಆದಷ್ಟು ನಾನು ನಿಮ್ಗೆ ತೋರ್ಸೋಕೆ ಇಷ್ಟಪಟ್ಟೀನಿ. ಅವಾಗೆಲ್ಲ ಈ ಥರ ಮನೆ ಇರ್ತಿತ್ತು ನೋಡಿ, ಸಣ್ಣ ಪುಟ್ಟದಾಗಿ ಮನೆ ಇರ್ತಿತ್ತು. ಅಲ್ಲೆಲ್ಲ ದೊಡ್ಡ ದೊಡ್ಡ ಮನೆಗೆ, ದೊಡ್ಡ ದೊಡ್ಡ ಮಂದಿ ಮನೆಗೆ ಮಕ್ಕಳು ಬೇರೆದವರು ನ್ಯಾಯನ ಕೇಳಕ್ಕೆ ಬರ್ತಿದ್ರು. ಸೊ ಆ ಥರ ಒಂದು ಸೃಷ್ಟಿನ ಆ ಥರ ಒಂದು ಮಾಡ್ಯಾರ ಅವಾಗೆಲ್ಲ ಡಾಕ್ಟ್ರ್. ನೋಡಿ, ಈ ಥರ ಋಷಿಗಳೇ ಡಾಕ್ಟರ್ಸ್ ಇದ್ರು ಅವಾಗ. ಸೊ ಮಕ್ಕಳನ್ನೆಲ್ಲ ಅವ್ರು ಅವಾಗ ನೋಡ್ತಿದ್ರು ಈ ಥರ. ಅವಾಗೆಲ್ಲ ನೋಡಿ ಫ್ರೆಂಡ್ಸ, ವೈದ್ಯರು ಅಂತಂದ್ರೆ ವೈದ್ಯರು ಅಂದ್ರೇ ಈ ಥರ ಎಲ್ಲ ಆಪ್ರೇಷನ್ ಆಗಿರ್ಬೋದು ಆ ಥರ ಮಾಡ್ತಿದ್ರು ಅಂತ ಅದೊಂದು ಹಾಸ್ಪಿಟಲ್ ಥರ ತೋರ್ಸ್ಯಾರ. ಇಲ್ಲಿ ಬಂದು ಕ್ಷೌರಿಕ ಕಟಿಂಗ್ ಮಾಡೋ ಅಂಗಡಿ. ಇಲ್ಲಿ ಮುಂದೆ ಬಂದು ಫ್ರೆಂಡ್ಸ್ ನೋಡ್ತಾ ಇರ್ಬೋದು ನೀವು, ಅವಾಗೆಲ್ಲ ಬಟ್ಟೆ ಈ ಥರ ತೆಗಿತಿದ್ರು, ಸರಾಯಿನ ಈ ಥರ ತೆಗಿತಿದ್ರು ಅಂತ ಇದೊಂದು ದೃಶ್ಯನ ರೆಡಿ ಮಾಡ್ಯಾರ ನೋಡಿ. ಒಂದು ಸೈಡ್ ಉರಿ ಹಚ್ಚಿ ಒಂದು ಹೆಂಗೆ ಹೆಂಗೆ ಹೆಂಗೆಂಗೋ ಮಾಡಿ ಎಷ್ಟೋ ಕಷ್ಟಪಟ್ಟು ಆಮೇಲೆ ಅದು ಇದು ಆಗ್ತಿತ್ತು. ಹಂಗನೆ ಮುಂದೆ ಬಂದೀವಿ ಫ್ರೆಂಡ್ಸ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅದೇ ಥರ ಋಷಿ ಮುನಿಗಳ ಜೀವನ ಯಾವ ಥರ ಇತ್ತಂತ ಗುಹೆ ಒಳಗೆ ಸೃಷ್ಟಿ ಮಾಡಿ ತೋರ್ಸ್ಯಾರ. ಇಲ್ಲಿ ಹೊರಗೆ ಬಂದರು ಎಲ್ಲರದು ಒಕ್ಕಲಿಗರಾಗಿರ್ಬೋದು, ಲಂಬಾಣಿ ಆಗಿರ್ಬೋದು, ಪ್ರತಿಯೊಬ್ಬರದ್ದು ರೈತರದ್ದಾಗಿರ್ಬೋದು ಜೀವನ ಯಾವ ಥರ ಇರುತ್ತಂತ ಅದನ್ನಿಲ್ಲಿ ಸೃಷ್ಟಿ ಮಾಡಿ ತೋರ್ಸ್ಯಾರ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಇಲ್ಲಿ ಸ್ಟಾರ್ಟಿಂಗ್ ಬಂದು ನಮ್ಮ ರೈತರದ್ದು ಜೀವನ ಯಾವ ಥರ ಇರುತ್ತಂತ ನೇಗಿಲ ಹೊಡ್ಯಾಕತ್ತಾರ. ಆಮೇಲೆ ಇಲ್ಲೆಲ್ಲ ದನಗಳು ಬಿಟ್ಟು, ಅವಾಗೆಲ್ಲ ಹುಡುಗರು ಸ್ಕೂಲಿಗೆ ಅದು ಹೋಗ್ತಿದ್ದಿಲ್ಲ, ದನಗಳು ಬಿಟ್ಟು ಮೇಯಾಕತ್ ಬಿಟ್ಟು ಆಟ ಆಡ್ತಿದ್ರು. ಸೊ ಹಾಗಾಗಿ ಅದೊಂದು ಏನಂತಾರೆ, ದನ ಕರುಗಳನ್ನು ಮಾಡಿ ಮಕ್ಕಳು ಯಾವ್ಯಾವ ಥರ ಆಟ ಆಡ್ತಿದ್ರು, ಗೋಲಿ, ಲಗೋರಿ, ಚಿನ್ನಿದಾಂಡು ಅದನ್ನೆಲ್ಲ ಮಾಡ್ಯಾರ. ಅವಾಗೆಲ್ಲ ನೋಡಿ ಫ್ರೆಂಡ್ಸ್, ಬಾವಿಲಿಂತ್ರ ಸೇದಿ ನೀರು ತಗೊಂಡ್ಬರ್ತಿದ್ರು. ಇವಾಗ ಅದು ದೃಶ್ಯ ನೋಡೋದೇ ನಮ್ಗೆ ಆಗಂಗಿಲ್ಲ, ಯಾಕಂತಂದ್ರೆ ಬಾವಿನೂ ಇತ್ತೀಚೆಗೆ ಇಲ್ಲ, ಬೋರೇ ಅದಾವೆ ಎಲ್ಲರ ಮನೆಯಲ್ಲಿ. ಸೊ ಆವಾಗ ಪ್ರತಿಯೊಂದು ಊರಿಗೆ ಒಂದು ಎರಡು ಬಾವಿ ಇರ್ತಿತ್ತು, ಒಂದು ಎರಡು ಎಲ್ಲ ಗಲ್ಲಿಗೆ ಒಂದೊಂದೊಂದು ಬಾವಿ ಇರ್ತಿದ್ವು ಅವಾಗೆಲ್ಲ. ಸೊ ಇವಾಗ ಮನೆಗೊಂದು ಬೋರ್ ಆಗಿರ್ತಾವೆ, ಆಗ್ಯಾವೆ. ಸೊ ನೋಡ್ತಾ ಇರ್ಬೋದು, ಮುಂದೆ ಬರಾಕತ್ತೇವೆ ಫ್ರೆಂಡ್ಸ್. ಮುಂದೆ ಬಂದರೆ ಇಲ್ಲಿ ರೈತರದ್ದು ಜೀವನ ಯಾವ ಥರ ಇರುತ್ತೆ, ನೇಗಿಲ ಯಾವ ಥರ ಇಡ್ತಾರೆ, ಆಮೇಲೆ ಇದ್ರ ನೇಗಿಲ ಹೊಡಿಯೊಳಗೆ ಒಂದು ತಂತ್ರಾಣಿ ಅಂತ ಇರುತ್ತೆ, ಅದನ್ನು ನೀರು ತೊಗೊಂಡು ಹೆಂಗೆ ಹೋಗ್ತಾರೆ ಅದನ್ನು ಎಲ್ಲ ಐತಿ ಇಲ್ಲಿ. ಸೊ ಇಲ್ಲಿ ನೋಡಿ, ಅವಾಗೆಲ್ಲ ದನ ಕರ ಮೇಯ್ಸೋಕೆ ಯಾವ ಥರ ಬಿಡ್ತಾರೆ ಅಂತ ಅದನ್ನು ತೋರಿಸಿದ್ರು. ಮತ್ತು ಅದಿಷ್ಟು ರೈತರ ಜೀವನ. ಹಂಗೆ ನಾವು ಇದೊಂದು ಈ ಸೈಡ್ದೊಂದು ನೋಡ್ಕೊಂಬಂದು ಮತ್ತು ಮುಂದೆ ಹೋಗಾಕತ್ತೇವೆ ಫ್ರೆಂಡ್ಸ್. ನಮ್ಮ ಆರು ಮಾತ್ರ ಆರು ಆ ಥರ ಫುಲ್ ಖುಷಿ ಫ್ರೆಂಡ್ಸ್. ಗುಹೆ ಒಳಗೆ ಸ್ವಲ್ಪ ನಮ್ಮ ಆರು ಸ್ಟಾರ್ಟಿಂಗೇ ಒಂದು ಸ್ವಲ್ಪ ಭಯ ಪಟ್ಟಂಗಾತ, ಯಾಕಂದ್ರೆ ರಿಯಲ್ ಮನುಷ್ಯರು ಕೂತಂಗೆ ಮಾಡಿದ್ರು ಅವರು. ಸೊ ಹಾಗಾಗಿ ಆಮೇಲೆ ಅವ ಇಲ್ಲಪ್ಪ ಅವೆಲ್ಲ ಗೊಂಬೆ ಟೈಪ್ ಅದಾವ ನನ್ನ ಗಪ್ಪ ಆದ. ಆಮೇಲೆ ನಮ್ಮ ಅಥರ್ವ ಮಾತ್ರ ಇಷ್ಟು ಆ್ಯಕ್ಟಿವ್ ಇದ್ದ ಫ್ರೆಂಡ್ಸ್. ಅವತ್ತು ನೀ ಪ್ರತಿಯೊಂದು ಕುಣಾಡತ್ತಿದ್ನ ಸಿಂಹನ, ಆಮೇಲೆ ಏನಂತಾರೆ ಹಸು ದನ ಕರುಗಳು ಅವನ್ನೆಲ್ಲ ಅವು ಆ್ಯಕ್ಷನ್ ಹೆಂಗೆ ಮಾಡ್ತಾವೆ ಮಾಡಿ ತೋರ್ಸಾಕತ್ತಿದ್ನ. ಇಲ್ಲಿ ಹಂಗೆ ಮುಂದೆ ಬಂದ್ರೆ ನೋಡ್ತಾ ಇರ್ಬೋದು ಇಲ್ಲಿ. ಅವಾಗೆಲ್ಲ ಹನುಮಾನ್ ದೇವ್ರ ಗುಡಿ ಒಳಗೆ ಪುರಾಣ ಹೇಳ್ತಿದ್ರು ಫ್ರೆಂಡ್ಸ್. ಆ ಹನುಮಾನ್ ದೇವ್ರ ಗುಡಿ ಒಳಗೆ ಈ ಥರ ಹೇಳ್ತಿದ್ರು. ಇವಾಗೆಲ್ಲ ಕಡಿಮೆ, ನಾವು ಅಂತೂ ಕೇಳಿದ್ದು ಕಡಿಮೆ. ಇವಾಗೆಲ್ಲ ಮಠಗಳೊಳಗೆ ಹೇಳ್ತಾರೆ ಪ್ರವಚನಗಳದು. ಅವಾಗೆಲ್ಲ ಹನುಮಾನ್ ದೇವ್ರ ಗುಡಿ ಒಳಗೆ ಹೇಳ್ತಿದ್ರು ನೋಡಿ. ಹಾಗೇನೆ ಇಲ್ಲಿ ಅವರು ಪಾತ್ರೆನ ತೊಳ್ಯಾಕತ್ತಾರೆ ಇಲ್ಲಿ. ಮತ್ತು ಇಲ್ಲಿ ಅವರಿಗೆ ವಾಸುದೇವ ಅಂತ ಅವಾಗೆಲ್ಲ ಬೇಡ್ಕೊಳ್ಳೋರು ಬರ್ತಿದ್ರಲ್ಲ ಫ್ರೆಂಡ್ಸ್, ಅವ್ರಿಗೆ ಅಕ್ಕಿನ ಹಾಕಕತ್ತಾರ ಅಲ್ಲಿ. ಅವಾಗಿಂದ ಕಾಲಮಾನದೊಳಗೆ ಮನೆಯೊಳಗೆ ಜಾಸ್ತಿ ಇರ್ತಿರಲಿಲ್ಲ ಗಂಡು ಮಕ್ಕಳು, ಪ್ರತಿಯೊಬ್ಬರು ಕೆಲ್ಸಕ್ಕೆ ಹೋಗಿ ಬಂದು ಈ ಥರ ಏನಂತಾರೆ ಗಿಡಗಳು ಗಿಡದ ಕೆಳಗನ ಮಾತುಕತೆ ಆಗಿರ್ಬೋದು, ವಿಶ್ರಾಂತಿ ಪಡೆಯೋದಾಗಿರ್ಬೋದು, ಮಕ್ಳ ಆಟ ಆಗಿರ್ಬೋದು, ಎಲ್ಲನೂ ಗಿಡದ ಕೆಳಗೆ ಆಟ ಆಡ್ತಿದ್ರು ಅವಾಗೆಲ್ಲ. ಇವಾಗೆಲ್ಲ ಹೊರಗೆ ಕಳ್ಸೋಂಗಿಲ್ಲ ತಾಯಿದಾರ ಮಕ್ಕಳನ್ನ. ನಮ್ಮನ್ನ ಹಿಡ್ಕೊಂಡು ಹೇಳ್ತೇವೆ ಅದನ್ನು ಇದನ್ನು ಅನ್ಕೋತೇವೆ, ಆ ಇನ್ಫೆಕ್ಷನ್ ಆಗುತ್ತೆ, ಈ ಇನ್ಫೆಕ್ಷನ್ ಆಗುತ್ತೆ. ಅವಾಗೆಲ್ಲನೂ ಆಟ ಆಡಿದ್ರು, ಅದೇನೂ ಇರ್ತಿರಲಿಲ್ಲ. ಸೊ ಅವಾಗಿನ ಜೀವನನೇ ಒಂಥರ ಚಂದ. ಅವಾಗೆಲ್ಲ ನೋಡ್ತಾ ಇರ್ಬೋದು, ಯಾರಿಗೆಲ್ಲ ನೆನಪೈತಿ ಫ್ರೆಂಡ್ಸ್, ಕರಡಿ ಆಡ್ಸೋಕ್ಕಂತ ಬರ್ತಿದ್ರು. ಆ ಕರಡಿ ಮೈ ಮ್ಯಾಗೆಲ್ಲ ಕೂದಲನ್ನ ತೊಗೊಂಡು ಮಕ್ಕಳಿಗೆ ಕಟ್ತಿದ್ರು. ಯಾಕಪ್ಪ ಅಂತಂದ್ರೆ ಅವ್ರಿಗೆ ಏನೋ ಭಯ ಪರ್ಪ ಭಯ ಅಂಜಿದ್ರೆ ಮಾಡಿದ್ರೆ ಅದು ಹೋಗಿ ಭಯ ಹೋಗ್ತದೆ ಅಂತ ಅಂಕೇರಿ, ದೃಷ್ಟಿ ಆದ್ರೆ ಹೋಗುತ್ತೆ ಅಂತ ಕರಡಿದು ಕೂದಲ ತೊಗೊಂಡು ತಾಯ್ತಿ ಒಳಗೆ ಕಟ್ತಿದ್ರು. ಯಾರಿಗೆಲ್ಲ ನೆನಪೈತಿ ಕಾಮೆಂಟ್ ಮಾಡಿ. ಸೊ ಹಾಗೇನೆ ಒಬ್ರು ಹೆಣ್ಮಗಳು ಹೊಲಕ್ಕೆ ಹೋಗುವಾಗ ಹಿಂದಂತೂ ನಾಯಿ ಯಾವಾಗ ಬೆನ್ನು ಹತ್ತಿತ್ತು. ಇಲ್ಲಿ ಬಂದು ಬಂದ್ರೆ ವಿಠ್ಠಲ ಮಂದಿರ ಇತ್ತು. ಅದನ್ನೊಂದು ವಿಠ್ಠಲ ಮಂದಿರನ ಒಂದು ಆ ಥರ ಕೆತ್ತನೆ ಮಾಡ್ಯಾರ, ಆ ಥರ ಕೆತ್ತನೆ ಮಾಡಿದರು ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು, ಅವಾಗೆಲ್ಲ ಮಳೆ ಆಗಲಿಲ್ಲ ಅಂತಂದ್ರೆ ಗುರ್ಜಿ ಅಂತ ಬರ್ತಿದ್ರು. ಇದು ನಮಗೂ ನೆನಪೈತಿ. ಸೊ ಅವಾಗ ಕಪ್ಪಿ ತೊಗೊಂಡು ಅದು ಮಣ್ಣಿಂದ ಏನೋ ಮಾಡ್ಕೊಂಬರ್ತಿದ್ರು. ಅವಾಗ ನೀರು ಹಾಕಿದ್ರೆ ಮಳೆ ಬರ್ತದೆ ಅನ್ನೋದು ಒಂದು ನಂಬಿಕೆ ಇತ್ತು. ಸೊ ಇದನ್ನು ಯಾರಿಗೆಲ್ಲ ನೆನಪೈತಿ ಅಂತ ತಿಳಿಸಿ ಫ್ರೆಂಡ್ಸ ನನಗೆ. ಹಂಗನ ಮುಂದೆ ಬಂದರು ಇಲ್ಲಾಂದ್ರೆ ಒಂದು 10 ಎಕರೆ ಐತಿ ಫ್ರೆಂಡ್ಸ್. ಅದು ನೋಡಿ ನೋಡಿ ತಿರ್ಗಾಡಿ ತಿರ್ಗಾಡಿನೇ ಸುಸ್ತಾಗುತ್ತೆ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ನೋಡೋದೈತಿ. ನಾನು ಜಾಸ್ತಿನೂ ವಿಡಿಯೋ ಮಾಡೋಕೆ ಹೋಗಿಲ್ಲ, ಯಾಕಂದ್ರೆ ಫೋನ್ ಸ್ಟೋರೇಜ್ ಬರ್ತಾ ಒಂದು 25 ನಿಮಿಷದ್ದೇನೋ ವಿಡಿಯೋ ಐತಿ ಇಷ್ಟೇ. ಸೊ ಅಷ್ಟು ವಿಡಿಯೋಸ್ ಮಾಡೀನಿ ಫ್ರೆಂಡ್ಸ. ಕಷ್ಟಪಟ್ಟು ವಿಡಿಯೋಸ್ ಮಾಡೀನಿ. Please like, share, comment and subscribe ಮಾಡಿ.
ಸೊ ಹಾಗೇನೆ ಅವಾಗೆಲ್ಲ ನೋಡಿ ಕೋಣದ ಮೇಲೆ ನೀರು ತೊಗೊಂಬರ್ತಿದ್ರು. ಅವಾಗೆಲ್ಲ ಪ್ರಾಣಿಗಳ ಮೇಲೆ ನೀರು ತೊಗೊಂಬರ್ತಿದ್ರು, ಇಲ್ಲಾಂದ್ರೆ ಒಂದು ಗಾಡಿ ಇರ್ತಿತ್ತು, ಆ ಗಾಡಿ ಒಳಗೆ ನೀರು ತೊಗೊಂಬರ್ತಿದ್ರು. ಅವಾಗ ನೋಡಿ ಎತ್ತುಗಳಿಗೆ ಏನಾದರೂ ಕಾಲೊಳಗದು ಏನೋ ಅಂತಾರೆ, ಅದನ್ನು ಬಡಿತಿದ್ರು, ಲಾಳಿ ಏನೋ ಅಂತಾರೆ ಫ್ರೆಂಡ್ಸ್, ನೆನಪಾರ್ದಂಗೆ ಆಗೈತಿ. ಅದೊಂದು ದೃಶ್ಯ ತೋರ್ಸ್ಯಾರ. ಇಲ್ಲಿ ಬಂದು ಡೊಂಬ್ರಾಟ ಮಾಡ್ತಿದ್ರಲ್ಲ ಫ್ರೆಂಡ್ಸ್, ಸರ್ಕಸ್ ಡೊಂಬ್ರಾಟನೇ. ಸೊ ಅದನ್ನು ಯಾವ ಥರ ಮಾಡ್ತಿದ್ರು ಅವಾಗೆಲ್ಲ. ಅವಾಗ ಸಿಕ್ಕಾಪಟ್ಟೆ ಬರ್ತಿದ್ರು ಫ್ರೆಂಡ್ಸ್, ನಾವು ಸಣ್ಣವರಿದ್ದಾಗೆಲ್ಲ. ಡೊಂಬ್ರಾಟ ಮಾಡೋರಾಗಿರ್ಬೋದು, ಆಮೇಲೆ ಇದ್ರ ಮ್ಯಾಜಿಕ್ ಮಾಡೋರಾಗಿರ್ಬೋದು, ಪ್ರತಿಯೊಬ್ಬರು ಭಾಳ ಬರ್ತಿದ್ರು. ಇವಾಗೆಲ್ಲ ಅವ್ರು ಕಣ್ಮರೆನೇ ಆಗ್ಯಾರ ಫ್ರೆಂಡ್ಸ್. ಹಂಗೆ ಇತ್ತೀಚೆಗೆ ಎಲ್ಲೆಲ್ಲೋ ಮಾಡ್ತಿರ್ತಾರೆ, ಬಟ್ ಅವಾಗೆಲ್ಲ ಓಣಿ ಒಳಗೆ ಬಂದ್ರೆ ಅಷ್ಟ್ರು ನಿಂತು ನೋಡ್ತಿದ್ರು. ಅದೊಂದು ಇದನ್ನೇ ಬೇರೆ ಇರ್ತಿತ್ತು. ಇವಾಗ ಈ ಅವ್ರು ಮಾಡಕತ್ರೂ ಯಾರು ನಿಂತು ನೋಡೋಂಗಿಲ್ಲ. ಸೊ ಅವ್ರಿಗೆ ಸಪೋರ್ಟ್ ಸುದಕ ಮಾಡೋಂಗಿಲ್ಲ ಫ್ರೆಂಡ್ಸ್. ಅವಾಗೆಲ್ಲ ಹಂಗಿರಲಿಲ್ಲ. ಒಂದು ಓಣಿ ಒಳಗೆ ಡಾಂಬ್ರಾಟ ಅಥವಾ ಏನಾದರೂ ಸರ್ಕಸ್ ಮಾಡೋರು ಬಂದರೆ ಪ್ರತಿಯೊಬ್ಬರು ನಿಂತು ತಮ್ಮ ಕೈಲಿ ಆದಷ್ಟು ಸಹಾಯನ ಮಾಡ್ತಿದ್ರು. ಸೊ ಯಾರೆಲ್ಲ ಈ ಥರ ಮಾಡ್ತಿರ್ತಾರೆ, ನಮ್ಮ ಕೈಲಿ ಆದಷ್ಟು ಅದು ಎಷ್ಟು 1 ರೂಪಾಯಿನೇ ಇರಲಿ, ಎಷ್ಟೇ ಇರಲಿ, ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ ಫ್ರೆಂಡ್ಸ್. ಹೊಟ್ಟೆಪಾಡಿಗಾಗಿ ಮಾಡ್ತಿರ್ತಾರೆ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ಇಲ್ಲೆಲ್ಲ ಹೋಗೋಕೆ ಒಂದು ವೇ ಐತಿ ಫ್ರೆಂಡ್ಸ್. ಯಾವ ಥರ ಹೋಗೋದು, ಎಕ್ಸಿಟ್ ಯಾವ ಥರ ಆಗೋದು ಅಂತ ಆ ಮಾರ್ಕ್ಲಿಂತ್ರನ ಹೋಗಬೇಕಾಗುತ್ತೆ. ಸೊ ಹಾಗೆ ಮುಂದೆ ಬಂದ್ರೆ ಅವಾಗೆಲ್ಲ ಜಾತ್ರೆ ಯಾವ ಥರ ಮಾಡ್ತಿದ್ರು, ತೇರನ್ನ ಯಾವ ಥರ ಎಳಿತಿದ್ರು ಅಂತ ಒಂದು ದೃಶ್ಯ ಐತಿ. ಫಸ್ಟಿಗೆ ಹುಲಿದು ವೇಷಭೂಷಣ ಹಾಕ್ತಿದ್ರು, ಹಿಂದೆ ಈ ಥರ ಎಲ್ಲ ಮಾಡ್ತಿದ್ರು ಫ್ರೆಂಡ್ಸ್. ಜನರಿಗೆ ಮನೋರಂಜನೆ ಮಾಡೋಕೆ ಇವಾಗೆಲ್ಲ ಇಂಥ ವೇಷಭೂಷಣ ನೋಡ್ಬೇಕು ಕಡಿಮೆ ಆಗಿಬಿಟ್ಟೈತಿ. ಸೊ ಹಾಗೆ ನೋಡ್ತಾ ಇರ್ಬೋದು ಇಲ್ಲಿ ಅವಾಗೆಲ್ಲ ಮಕ್ಕಳೆಲ್ಲ ಯಾವ ಥರ ಆಟ ಆಡ್ತಿದ್ರು, ಗಂಡ ಹೆಂಡತಿ ಇಲ್ಲಿ ಸರ್ಕಸ್ ಆಡಕತ್ತಾರ. ನಾವು ಇದನ್ನು ಆಡ್ತಿದ್ವಿ. ಈಗಿನ ಮಕ್ಕಳು ಬರೀ ಫೋನ್ ಆಯಿತು, ಮನೆ ಆಯಿತು, ಸ್ಕೂಲ್ ಆಯಿತು, ಓದೋದಾಯಿತು, ಇಷ್ಟೇ. ಎಂಜಾಯ್ಮೆಂಟ್ ಅನ್ನೋದೇ ಇಲ್ಲ. ಸೊ ನಾವೆಲ್ಲ ಎಂಜಾಯ್ ಮಾಡ್ತಿದ್ವಿ. ಇಲ್ಲಿ ಗುಡಿ ಒಳಗೆ ದೇವ್ರಿಗೆ ಹೋಗಿ ಬರಾಕತ್ತಾರ, ಅದೊಂದು ದೃಶ್ಯನ ಮಾಡ್ಯಾರ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಯಾರೋ ಬರಾತಾರ, ಗಾಬ್ರಿಲಿಂತ್ರ ಒಬ್ರು ನೋಡಾಕತ್ತಾರ. ಆಮೇಲೆ ಮತ್ತು ಇಲ್ಲೆಲ್ಲ ಅವಾಗೆಲ್ಲ ಜಾತ್ರೆ ಒಳಗೆ ಫ್ರೆಂಡ್ಸ ಈ ಥರ ಕುದುರೆದಾಗಿರ್ಬೋದು, ನವಿಲಿಂದಾಗಿರ್ಬೋದು, ಈ ಥರ ಎಲ್ಲ ವೇಷ ಹಾಕ್ಕೊಂಡು ಬಂದು ಜನರಿಗೆ ಮನೋರಂಜನೆ ಕೊಡ್ತಿದ್ರು. ಅದೊಂಥರ ಜಾತ್ರೆ ಎಕ್ಸ್ಟ್ರಾ ಲುಕ್ ಕೊಡ್ತಿತ್ತು. ಇವಾಗ ಏನಿಲ್ಲ ಫ್ರೆಂಡ್ಸ್, ಭಾಳ ಕಡಿಮೆ ಆಗಿಬಿಟ್ಟೈತಿ. ಒಂದೊಂದು ಕಡೆ ಅದಾವು, ಬಟ್ ಆಲ್ಮೋಸ್ಟ್ ಆಲ್ ಎಲ್ಲ ಕಡೆ ಇದನ್ನು ಅಷ್ಟೊಂದು ಮಾಡಾಕತ್ತಿಲ್ಲ. ಆವಾಗಿನ ಜಾತ್ರೆನೇ ಬೇರೆ, ಇವಾಗಿನ ಜಾತ್ರೆನೇ ಬೇರೆ. ಸೊ ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ನವಿಲಿಂದೊಂದು ವೇಷಭೂಷಣ ಹಾಕ್ಕೊಂಡು ನಿಂತಿದ್ರು ಒಬ್ಬರು. ಸೊ ಹಂಗೇನೆ ಹಿಂದೆ ಈ ಥರ ಏನಂತಾರೆ ಗ್ರೂಪ್ ಡ್ಯಾನ್ಸ್ ಮಾಡ್ತಿದ್ರು ಅವಾಗೆಲ್ಲ. ನೋಡಿ ಎಷ್ಟು ಚಂದ ಮಾಡಾಕತ್ತಾರ.
ಏನಾದರೂ ತಗೊಂಡು ಮಾಡಿ ಹೋಗೋದಿತ್ತು ಅಂತಂದ್ರೆ ಈ ಥರ ಎಲ್ಲ ಮಾಡ್ಕೊಂಡು ಹೋಗ್ತಿದ್ರು. ಅದೊಂದು ಪದ್ಧತಿ ಅನ್ನೋದಿತ್ತು. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಆವಾಗಿನ ಕಾಲದಾಗ ಯಾವ ಥರ ದೀಡ್ ನಮಸ್ಕಾರ ಹಾಕ್ತಿದ್ರು ಅಂತ ಪ್ರತಿಯೊಂದೂ ಮಾಡ್ಯಾರ. ಅದನ್ನೆಲ್ಲನೂ ನಾನು ಕೂಡ ತೋರಿಸ್ತೀನಿ. ಆವಾಗಿನ ಆಟಗಳು ಯಾವ ಥರ ಇರ್ತಿದ್ವು ನೋಡಿ. ತಲೆ ಮೇಲೆ ತೆಂಗಿನಕಾಯಿ ಇಟ್ಟು ಈ ಥರ ಆಟ ಆಡ್ತಿದ್ರು. ಆಮೇಲೆ ಹೊಟ್ಟೆ ಮೇಲೆ ಬಾಳೆಹಣ್ಣು, ಎದೆ ಮೇಲೆ ಬಾಳೆಹಣ್ಣು, ಅದು ಬಾಳೆಹಣ್ಣು ಇಷ್ಟೇ ಕಟ್ ಮಾಡ್ತಿದ್ರು. ಈ ಥರ ಎಲ್ಲ ಆವಾಗಿನ ಆಟ ಇದ್ದು ಇಲ್ಲಿ ತೋರಿಸ್ತೀನಿ ನೋಡಿ. ನೋಡಿ, ಹೊಟ್ಟೆ ಮೇಲೆ ಒಂದು ಬಾಳೆಹಣ್ಣು ಇಟ್ರೆ, ಎದೆ ಮೇಲೆ ಒಂದು ಬಾಳೆಹಣ್ಣು ಇಟ್ರೆ, ಅದಕ್ಕೆ ಬಾಳೆಹಣ್ಣು ಇಷ್ಟೇ ಕಟ್ ಮಾಡೋದು, ದೇಹಕ್ಕೇನೂ ಆಗಬಾರ್ದು, ಆ ಥರ ಮೈಂಡ್ ಶಾರ್ಪ್ ಅವ್ರು ಆಟ ಆಡ್ತಿದ್ರು ಇದನ್ನು. ಹಾಗೇನೆ ಯಾರಿಗೆಲ್ಲ ನೆನಪೈತೆ ಫ್ರೆಂಡ್ಸ, ಇದನ್ನು ನಾವು ಬೊಂಬೆ ಮಿಠ ಅಂತಿದ್ವಿ. ಇದರಲ್ಲೇ ಅವರು ನಮ್ಗೆ ಗಡಿಯಾರ ಮಾಡಿಕೊಡ್ತಿದ್ರು, ಉಂಗುರ ಮಾಡಿಕೊಡ್ತಿದ್ರು, ಈ ಥರ ಎಲ್ಲ ಕೈ ಡಿಸೈನ್ಸ್ ಮಾಡಿಕೊಡ್ತಿದ್ರು. ನಾವು ತಿಂದೇವಿ. ಇವಾಗಿನ ಮಕ್ಕಳು, ನಾನು ಮಕ್ಕಳಂತೂ ಇನ್ನೂ ನೋಡೇ ಇಲ್ಲ ಅದನ್ನು. ಸೊ ಅವಾಗಿನ ಜೀವನನೇ ಒಂದು ಅದ್ಭುತ ಜೀವನ ಅಂತ ಹೇಳಬಹುದು. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಕ್ಯಾಮ್ರಾ ಬ್ಲರ್ ಆಗೈತಿ ಫ್ರೆಂಡ್ಸ್. ಅವಾಗೆಲ್ಲ ಪಲ್ಲಕ್ಕಿನ ಯಾವ ಥರ ತೊಗೊಂಡು ಹೋಗ್ತಿದ್ರು, ಮುಂದೊಂದಿಷ್ಟು ಜನ ಉಜ್ಜೋದು ಬಾರಿಸೋದು, ಆಮೇಲೆ ಡೊಳ್ಳು ಬಾರಿಸೋದು ಇದನ್ನೆಲ್ಲ ಮಾಡ್ಕೊಂಡು ಹೋಗ್ತಿದ್ರು ಹಿಂದೆ. ಹಂಗೆ ಒಬ್ರು ಏನು ಮಾಡ್ತಿದ್ರು, ನೀರು ಹಾಕ್ತಿದ್ರು ಪಲ್ಲಕ್ಕಿ ಬರಾಕತ್ತದ ಅಂತಂದ್ರೆ. ಸೊ ಉಜ್ಜೋದು ಬಾರಿಸೋದು ಹಿಂದೆ ಹಿಂದೆ ಮಾಡಿಕೊಂಡು. ಆಮೇಲೆ ಇಲ್ಲಿ ನೋಡಿ, ಉದ್ದಿನ ಕಡ್ಡಿ ಪೂಜಾರಿ ಏನಿರ್ತಾರಲ್ಲ, ಗುಡಿ ಪೂಜಾರಿ ಅವರೆಲ್ಲ ಎಲ್ಲರಿಗಿನ ಆಶೀರ್ವಾದ ಅವ್ರು ಏನೇನು ಕೊಟ್ಟಿರ್ತಾರೆ ಅದನ್ನೆಲ್ಲ ತೊಗೊಂಡು ದೇವ್ರಿಗಿನ ಅರ್ಪಿಸಿ ಹಿಂದೆ ಆರತಿ ಮಾಡೋರಿದ್ದರು. ಹಿಂದೆ ಅವಾಗೆಲ್ಲ ಲಂಗ ಬ್ಲೌಸ್ ಹಾಕೋತಿದ್ರು. ಅವ್ರೇನು ದೇವರಿಗೆ ಕಾಯಿ ಆಗಿರ್ಬೋದು, ಹಣ್ಣಾಗಿರ್ಬೋದು ತೊಗೊಂಡು ಹೋಗ್ತಾರೆ. ಲಾಸ್ಟಿಗೆ ಹಿಂದೆ ಏನು ಮಾಡ್ತಾರೆ, ದೇವ್ರ ಪ್ರಸಾದ ಅಂತ ಚುರುಮುರಿನ ಕೊಟ್ಕೋತ ಬರ್ತಿದ್ರು. ಸೊ ಅದೊಂಥರ ಒಂದು ದೃಶ್ಯನ ಮಾಡ್ಯಾರ ಫ್ರೆಂಡ್ಸ್. ಇಲ್ಲಿ ನೋಡಿ, ನಮ್ಮ ಅಥರ್ವ ಅವು ಏನಾದರೂ ಆಕಳ ಈ ಥರ ಇತ್ತಂದ್ರೆ ಓಡಿ ಹೋಗ್ಬಿಡ್ತಿದ್ನ ಹಂಬ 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 ಅನ್ಕೋತ. ಸೊ ಎಲ್ಲ ಐಡೆಂಟಿಫಿಕೇಷನ್ ಮಾಡ್ತಾನೆ ಫ್ರೆಂಡ್ಸ್, ಭಾಳ ಖುಷಿ ಆಗುತ್ತೆ ನನಗೆ. ಸೊ ಹಾಗೇನೆ ಇಲ್ಲಿ ಬಂತಂದ್ರೆ ಜಾತ್ರೆ ಯಾವ ಥರ ಮಾಡ್ತಿದ್ರು ಅವಾಗ, ತೇರನ್ನ ಯಾವ ಥರ ಎಳಿತಿದ್ರು ಅಂತ ಇದೊಂದು ದೃಶ್ಯನ ಇಲ್ಲಿ ಮಾಡ್ಯಾರ. ಇಲ್ಲಿ ನೋಡ್ತಾ ಇರೋದು ಸ್ಟಾರ್ಟಿಂಗೆ ಡೊಳ್ಳು ಡೊಳ್ಳು ಬಾರಿಸ್ತಿದ್ರು ಅವಾಗೆಲ್ಲ. ಇವಾಗಾದ್ರೂ ಒಂದೊಂದು ಊರ ಕಡೆ ಐತಿ. ಅವಾಗಿನ ಪದ್ಧತಿಗಿನ್ನ ಈಗಿನ ಪದ್ಧತಿಗಿನ್ನ ಅಜಗಜಾಂತರ ವ್ಯತ್ಯಾಸ. ಇದು ನಾನು ವಿಡಿಯೋ ಜಾಸ್ತಿ ಆದಂಥ ಫ್ರೆಂಡ್ಸ್. ಇವಾಗ ಬಂದು ಟೈಮ್ 4 ಗಂಟೆ ಆಗೈತಿ. ಇವಾಗ ನಾನು ವಾಯ್ಸ್ ಓವರ್ನ ಕೊಡಾಕತ್ತೀನಿ. ಸೊ ಹಂಗಾಗಿ ಕೋಳಿ ಕೂಗಾಕತ್ತೈತಿ, ನೀವು ಗೊತ್ತಾಗಬಹುದು. ಹಂಗನೆ ಅವಾಗೆಲ್ಲ ಜಾತ್ರೆಗೆ ಬಂದ್ರೆ ನಾನು ನೋಡ್ತಾ ಇರ್ಬೋದು, ಬುಟ್ಟಿ ನೇಯೋರ ಬಂದು ಜಾತ್ರೆ ಒಳಗೆ ವ್ಯಾಪಾರ ಮಾಡ್ತಿದ್ರು. ಆಮೇಲೆ ಅವಾಗೆಲ್ಲ ಭವಿಷ್ಯ ಎಲ್ಲ ಗಿಳಿ ಗಿಳಿ ಕಡೆಲಿಂದ ಒಂದು ಕಾಳನ್ನ ತೆಗೆಸಿ ಅವಾಗ ಭವಿಷ್ಯ ಆ ಥರ ಹೇಳ್ತಿದ್ರು. ಇಲ್ಲಿ ಬಂದು ರುದ್ರಾಕ್ಷಿ ಆಗಿರ್ಬೋದು, ಆಮೇಲೆ ಜಾತ್ರೆ ಒಳಗೆ ಲಿಂಗ ಆಗಿರ್ಬೋದು ಮಾರ್ತಿದ್ರು. ಅದೊಂಥರ ಇಲ್ಲಿನ ಆ ಥರ ಕೆತ್ತನೆ ಮಾಡ್ಯಾರ.
ರಿಯಲ್ ಈ ಸದ್ದು ಏನು ಮನುಷ್ಯರೇ ಅದಾರ ಅನ್ನುವಂಗೆ ಆ ಥರ ಮಾಡಿದ್ರು ಫ್ರೆಂಡ್ಸ್. ಸೊ ಇಲ್ಲೆಲ್ಲ ತೇರನ್ನ ಎಳ್ಯಾಕತ್ತಾರ ಎಷ್ಟು ಜನ ಎಲ್ಲ ಕೂಡ್ಕೊಂಡು ನೋಡ್ತಾ ಇರ್ಬೋದು, ತೇರನ್ನ ಎಳ್ಯಾತಾರ. ಈ ಸೈಡೆಲ್ಲ ಜಾತ್ರೆ ಒಳಗೆ ಏನೇನು ಬಂದು ಏನೇನು ತೊಗೋತಿದ್ರು ಅದನ್ನೆಲ್ಲ ಈ ಸೈಡ್ ಮಾಡ್ಯಾರ. ಹಾಗೇನೆ ಇಲ್ಲಿ ನೋಡ್ತಾ ಇರ್ಬೋದು, ಅವಾಗಿನ ಕಾಲದಾಗ ಕಣ್ಣೊಳಗೆ ಕಸ ಬಿದ್ದರೆ ತೆಗಿತಿದ್ರು ಫ್ರೆಂಡ್ಸ್. ಅದನ್ನ ಈ ದೃಶ್ಯ ಇಲ್ಲಿ ತೋರ್ಸ್ಯಾರ. ನನಗೂ ಕಣ್ಣಿನೊಳಗೆ ದೂಸು ಬಿದ್ದಿದ್ದು ತೆಗೆಸ್ಕೊಂಡಿನಿ, ಅದು ನೆನಪೈತಿ. ನಿಮ್ಗೆ ಯಾರಿಗೆಲ್ಲ ನೆನಪೈತಿ ಅಂತ ಕಾಮೆಂಟ್ ಮಾಡಿ. ಹಾಗೇನೆ ಅವಾಗಿನ ಫೋಟೋಗ್ರಾಫರ್ ಯಾವ ಥರ ಇದ್ದರು ಅದೊಂದನ್ನು ಮಾಡಿ ಪ್ರತಿಯೊಂದೂ ಹಿಂದಿನ ಕಾಲ್ನಾಗ ಯಾವ ಥರ ಇತ್ತು ಅಷ್ಟು ಮಾಡಿ ತೋರ್ಸ್ಯಾರ ಫ್ರೆಂಡ್ಸ್. ನೋಡ್ತಾ ಇರ್ಬೋದು. ಇಲ್ಲಿ ಮುಂದೆ ಬಂದರೆ ತೆಂಗಿನಕಾಯಿ, ಅವಾಗೆಲ್ಲ ಕಾಯಿ ಮಾರ್ತಿದ್ರಲ್ಲ ದೇವ್ರಿಗೆ ಬಂದವರು ಕಾಯಿ ಒಡ್ಕೊಂಡು ಹೋಗಲಿ ಅಂತ. ಸೊ ತೆಂಗಿನಕಾಯಿ ಮಾಡ್ಯಾರ, ಊದಿನ ಕಡ್ಡಿ, ಆಮೇಲೆ ಹೂವು, ಹೆಣ್ಮಕ್ಳು ಜಾತ್ರೆಗೆ ಬಂದರೆ ಹೂವು ತೊಗೋತಿದ್ರು, ಆ ಹೂವನ ಮಾಡ್ಯಾರ. ಪ್ರತಿಯೊಂದೂ ಎಷ್ಟು ಚಂದ ಮಾಡ್ಯಾರ ಅಂದ್ರೆ ನೋಡೋಕೆ ಎರಡು ಕಣ್ಣು ಸಾಲದು ಫ್ರೆಂಡ್ಸ್, ಅಷ್ಟು ಚಂದ ಮಾಡ್ಯಾರ. ಅದಕ್ಕೆ ನಾ ಕೆಲವೊಬ್ಬರಿಗೆ ನೋಡೋದಾಗಲ್ಲಲ್ಲ, ಸೊ ಹಾಗಾಗಿ ನಾನು ವಿಡಿಯೋ ಮುಖಾಂತರ ನೀವು ಅಲ್ಲೇ ಕೂತ್ಕೊಂಡು ನೋಡಿ ಜಸ್ಟ್ ಒಂದು ಲೈಕ್ ಫಾಲೋ ಮಾಡ್ಕೊ, ಇದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಆ ವಿಡಿಯೋನ ಮಾಡೀನಿ ಫ್ರೆಂಡ್ಸ. ನೋಡ್ತಾ ಇರ್ಬೋದು, ಅವಾಗೆಲ್ಲ ಈ ಥರ ಹಿಂದಿನ ಕಾಲದಿಂದ ಏನೇನಿತ್ತು ಪ್ರತಿಯೊಂದನ್ನು ಮಾಡಿದರು. ಇಲ್ಲಿ ನೋಡಿ, ಅವಾಗೆಲ್ಲ ದೇವ್ರ ನಮಸ್ಕಾರ ಹಾಕ್ಬೇಕಂದ್ರೆ ಮುಂದೆ ಉಜ್ಜೋರು ಬಾರಿಸೋರು ಇರ್ತಿದ್ರು, ಹಿಂದೆ ದೇವ್ರ ನಮಸ್ಕಾರ ಹಾಕೋರಿಗೆ ಕಣ್ಣಿಗೆ ನಿಂಬೆಕಾಯಿ ನೀರು ಹಚ್ಚೋರು ಇರ್ತಿದ್ರು. ಆಮೇಲೆ ಅಲ್ಲಿ ಹೋಗಿ ಜಳಕ ಮಾಡೋಕೆ ಒಬ್ರು ನೀರು ತೊಗೋತಿದ್ರು, ಅವರಿಗೆ ತುಂಬ ಆಯರಿ ಹೆಣ್ಮಕ್ಳು ಗಂಡ ಹೆಂಡತಿ ಇಬ್ಬರು ಜೋಡಿ ಮೇಲೆ ಹಾಕ್ತಿದ್ರು ಅವಾಗ. ಸೊ ಅವರಿಗೆ ಆರತಿ ಮಾಡಿ ಅದೊಂದು ಪದ್ಧತಿ ಇತ್ತು. ಸೊ ಅದನ್ನೊಂದು ಮಾಡ್ಯಾರ ಫ್ರೆಂಡ್ಸ್. ಇಲ್ಲಿ ಜಿಲೇಬಿ ತೊಗೊಳಕತ್ತಿದ್ರು, ಜಿಲೇಬಿ ಜಾತ್ರೆ ಬರೋಣ ಜಿಲೇಬಿ ತೊಗೋತಾರಲ್ಲ, ಸೊ ಅದೊಂದು ದೃಶ್ಯ. ಆಮೇಲೆ ಚಾದರ್ ಆಗಿರ್ಬೋದು, ಅದನ್ನೆಲ್ಲ ಅವಾಗ ಜಾತ್ರೆ ಒಳಗೆ ತೊಗೋತಿದ್ರು, ಅದನ್ನು ಕೂಡ ಮಾಡಿದರು. ಸೊ ಇಲ್ಲೇ ದನ ಕರುಗಳಿಗೆ ಏನು ಬೇಕಾಗ್ತಾವೆ ಅದನ್ನು ಮಾಡಿ ತೋರ್ಸ್ಯಾರ. ಸೊ ಹಾಗೇನೆ ಅವಾಗೆಲ್ಲ ಚಪಾತಿ ಮಣೆ ಜಾತ್ರೆ ಒಳಗೆ ಇವಾಗ ಸಿಗುತ್ತಲ್ಲ ಫ್ರೆಂಡ್ಸ್ ಪ್ರತಿಯೊಂದೂ, ಆವಾಗೂ ಕೂಡ ಸಿಗುತ್ತಂತ ಮಾಡ್ಯಾರ. ಹಣ್ಣುಗಳು ನೋಡಿ, ಮಾವಿನ ಹಣ್ಣು ಸದ್ದು ಏನು ರಿಯಲ್ ಮಾವಿನ ಹಣ್ಣನ್ನೇ ಅದ ಅಂತ ಅಂಕೇರಿ ತೋರ್ಸ್ಯಾರ. ಮಸ್ತ್ ಅಂದ್ರೆ ಮಸ್ತ್ ಮಾಡ್ಯಾರ ಫ್ರೆಂಡ್ಸ್. ಪ್ರತಿಯೊಬ್ಬರು ಸಾಧ್ಯವಾದ್ರೆ ಹೋಗಿ ನೋಡಿ ಬರ್ರಿ. ಹಾಗೆಯೇ ಕಲ್ಲಂಗಡಿ, ಕಲ್ಲಂಗಡಿ ಎಷ್ಟು ಚಂದ ಮಾಡ್ಯಾರ ಅಂದ್ರೆ ರಿಯಲ್ ಕಲ್ಲಂಗಡಿನೇ ಅನ್ಬೋದು, ಆ ಥರ ಕಲ್ಲಂಗಡಿನೂ ಮಾಡ್ಯಾರ. ಅವಾಗೆಲ್ಲ ಏನು ತಬಲ ಗಿಬ್ಲ ಮಾರ್ತಿದ್ರಲ್ಲ ಅವಾಗ ತೊಗೋತಿದ್ರು. ಹಾಗೇನೆ ಆವಾಗ ಮುಸ್ಲಿಮ್ ಅವ್ರದ್ದು ಟೊಪ್ಪಿಗೆಗಳು, ಡಿಸೈನ್ ಡಿಸೈನ್ ಟೊಪ್ಪಿಗೆಗಳು ತೋರಿಸಿದ್ರು. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ಹಂಡೆ, ಇವಾಗೆಲ್ಲ ತಾಮ್ರದ್ದು ವಸ್ತುಗಳು ಏನೇನಿತ್ತು ಪ್ರತಿಯೊಂದನ್ನು ಮಾಡ್ಯಾರ. ಇಲ್ಲಿ ಹೂವು ಮಾರೋರು ಹೂವು, ಒಂದು ಹುಡುಗಿ ಹೂವು ತೊಗೊಳತ್ತ. ಆಮೇಲೆ ಬಲೂನು, ಇದೆಲ್ಲ ಜಾತ್ರೆ ಒಳಗೆ ಏನೇನು ಸಿಗುತ್ತೋ ಪ್ರತಿಯೊಂದನ್ನು ಮಾಡ್ಯಾರ ಫ್ರೆಂಡ್ಸ್.
ನೋಡ್ತಾ ಇರ್ಬೋದು, ಅವಾಗೆಲ್ಲ ಟ್ರಂಕ್ ಅಂತ ಸಿಗ್ತಿತ್ತು, ಇವಾಗೆಲ್ಲ ಟೇಸ್ರಿ ಬೀರ್ ಅಂತ ಬಂದು ಅವಾಗೆಲ್ಲ ಟ್ರಂಕ್ ಸಿಗ್ತಿತ್ತು. ಆ ಟ್ರಂಕ್ ಕೂಡ ರೆಡಿ ಮಾಡ್ಯಾರ. ಅವಾಗ ಇದು ಒಂದು ಹೇಳಬೇಕು ಫ್ರೆಂಡ್ಸ್, ಅವಾಗೆಲ್ಲ ನಾವೆಲ್ಲ ಆಟ ಆಡೀವಿ. ಇದೊಂಥರ ವಾಕರ್ ಅಂತ ಹೇಳ್ಬೋದು ಆವಾಗಿನ ಕಾಲದಾಗ. ಸೊ ಇವಾಗೆಲ್ಲ ಇದನ್ನು ನಾನು ನೋಡೇ ಇಲ್ಲ. ಹೇಳಬೇಕು ಅಂತಂದ್ರೆ ನಮ್ಮ ಮಕ್ಕಳು ಹುಟ್ಟಿಂದ ನೋಡೇ ಇಲ್ಲ. ಅವಾಗೆಲ್ಲ ಇದನ್ನು ತೊಗೊಂಡು ಆಟ ಆಡ್ತಿದ್ರು ಮಕ್ಕಳು, ಕಾಲು ಜಲ್ದಿ ಬರಲಿ ಅಂತ ಇದನ್ನು ಕೊಡ್ತಿದ್ರು. ಹಾಗೇ ಜಾತ್ರೆ ಲಾಸ್ಟಿಗೆ ಹೋಗುವಾಗ ಜಾತ್ರೆಗೆ ಏನು ಇರ್ತಿತ್ತು, ಪಳಾರ ತೊಗೊಂಡು ಹೋಗ್ತಿದ್ರು. ಪ್ರತಿಯೊಂದು ಪಳಾರ ಪೇಡೆ ಆಗಿರ್ಬೋದು, ಚುರುಮುರಿ, ಪೆಂಡ, ಬತಾಸ, ಖಾರದ ಬೂಂದಿ, ಜಿಲೇಬಿ, ಏನೇನು ತೊಗೊಂಡು ಹೋಗ್ತಿದ್ರು ಜಾತ್ರೆ ಒಳಗೆ ಅದನ್ನೆಲ್ಲ ಈ ಥರ ಮಾಡ್ಯಾರ. ಅದು ರಿಯಲ್ ಅನ್ನಿಸ್ತಿತ್ತು ನಿಜವಾಗ್ಲೂ ಫ್ರೆಂಡ್ಸ್, ಅಷ್ಟು ಚಂದ ಮಾಡಿದರು. ಹಾಗೇನೆ ಈ ಕಡೆ ಮುಂದೆ ಬಂದ್ರೆ ಅವಾಗೆಲ್ಲ ದೇವ್ರ ವಿಗ್ರಹಗಳು ತಾಮ್ರದ್ದು, ಅದನ್ನು ಕೂಡ ಒಂದು ಅಂಗಡಿ ಟೈಪ್ ಮಾಡಿದರು. ಇಲ್ಲಿ ಹಣ್ಣು ಮಾರೋರಾಗಿರ್ಬೋದು, ಕುಂಕುಮ ಭಂಡಾರ ಮಾರೋ, ಇದೆಲ್ಲ ಜಾತ್ರೆದು ಮುಗೀತು. ಇದೊಂದು ಸೆಕ್ಷನ್ ಮಾಡ್ಯಾರ ಜಾತ್ರೆ ಒಳಗೆ ಏನೇನು ಮಾಡ್ತಾರೆ ಏನು. ಇನ್ನೂ ಕಟ್ಟಡ ನಡೆದೈತಿ ಫ್ರೆಂಡ್ಸ್, ಇನ್ನೂ ಇದು ಕಂಪ್ಲೀಟ್ ಅಲ್ಲ, ಇನ್ನೂ ಕೆಲಸ ನಡೆದೈತಿ. ಸೊ ಅದು ಇನ್ನೂ ಕಂಪ್ಲೀಟ್ ಆಗ್ಬೇಕಂದ್ರೆ ಎಷ್ಟು ವರ್ಷ ತೊಗೋತದ ಗೊತ್ತಿಲ್ಲ. ಅವಾಗೆಲ್ಲ ಗಂಡ ಹೆಂಡತಿ ಮಕ್ಕಳು ಒಂದು ಜಾತ್ರೆಗೆ ಬಂದು ಒಂದು ಫೋಟೋ ತೊಗೋತಾರಲ್ಲ, ಅದೊಂದು ಮಾಡಿ ತೋರ್ಸ್ಯಾರ. ಅವಾಗೆಲ್ಲ ಊದಿಸೋದು ಟ್ಯೂನ್ ಬರುತ್ತಲ್ಲ, ಸೊ ಅದನ್ನು ತೋರ್ಸ್ಯಾರ. ಬಳೆಗಳು ಫ್ರೆಂಡ್ಸ್ ನೋಡಿ, ಅವಾಗಿನ ಕಾಲದ ಬಳೆಗಳೆಲ್ಲ ಇವಾಗ ಸ್ಟ್ಯಾಂಡ್ ಬರುತ್ತೆ. ಅವಾಗೆಲ್ಲ ಒಂದು ಕಟ್ಗಿದ ಬಾಕ್ಸ್ ಒಳಗೆ ಜಾತ್ರೆ ಒಳಗೆ ಬಳೆ ಮಾರ್ತಿದ್ರು, ಅದ್ರೊಳಗೆ ಆರಿಸಿ ತೊಗೊಳ್ತಿತ್ತು. ಸೊ ಇಲ್ಲೆಲ್ಲ ಬಾಗ್ಲ ಅದು ಮಾರೋರಾಗಿರ್ಬೋದು. ಇಲ್ಲಿ ಬಂದು ರೈತರ ಮನೆ ಯಾವ ಥರ ಇರುತ್ತೆ ಅಂತ ಅದೊಂದು ದೃಶ್ಯನ ತೋರ್ಸ್ಯಾರ. ನೋಡಿ ಇಲ್ಲಿ ಹಾಲು ಕರಿಯಾಕತ್ತಾರ ಒಂದು ಹುಡ್ಗಿ, ಒಯ್ದಕೆರೆ ಹಾಲು ಕರಿಯಾಕ ಒಂದು ಗಡ್ಗೆ ಕೊಡಾಕತ್ತಾಳ, ಅಜ್ಜಿ ತಲೆ ಇಕ್ಕಾಕತ್ತಾರ. ಏನಂತಾರೆ ಹೊಲ ಉಳೋರು ಹೊಲಕ್ಕೆ ಹೊಂಟಾರ. ಅದೊಂದು ರೈತರ ಮನೆ ಅಂತ ಅದೊಂದು ಮಾಡಿ ತೋರ್ಸ್ಯಾರ. ಇಲ್ಲೆಲ್ಲ ಅವಾಗಿನ ರಾಟಿ ನೂಲು ನೂಲು ಅಂದ್ರೆ ದಾರಾನ ರೆಡಿ ಮಾಡ್ತಿದ್ರಲ್ಲ ಫ್ರೆಂಡ್ಸ್, ಚಕ್ರನ. ಸೊ ಚಕ್ರಲಿಂತ್ರ ಈ ಥರ ಮಾಡ್ತಾರೆ. ಒಂದು ಹುಡುಗಿ ಸ್ಕಿಪ್ಪಿಂಗ್ ಅಂದ್ರೆ ಹಗ್ಗ ಆಟ ಆಡಾಕತ್ತಾರ. ಸೊ ಹಂಗನ ಮುಂದೆ ಬಂದ್ವಿ ಅಂದ್ರೆ ಇದು ಗಾಣಗೇರದ ಫ್ರೆಂಡ್ಸ್. ಅವಾಗೆಲ್ಲ ಗಾಣ ಎಣ್ಣೆ ಯಾವ ಥರ ತೆಗಿತಿದ್ರು, ಈ ಥರ ಗಾಣ ಇರ್ತಿತ್ತು. ಅದರ ಸುತ್ತೆಲ್ಲ ದನ ಕರುಗಳನ್ನ ಸುತ್ತ ಹಾಕಿಸಿ ಈ ಥರ ಎಣ್ಣೆ ತೆಗಿತಿರಂತ ಇದೊಂದು ದೃಶ್ಯನ ಮಾಡಿ ತೋರ್ಸ್ಯಾರ. ಮದುಮಗಳು ಅವಾಗೆಲ್ಲ ಮದುಮಗಳು ಇವಾಗೆಲ್ಲ ಕಾರೊಳಗೆ ಕರ್ಕೊಂಡು ಹೋಗ್ತಾರೆ, ಅವಾಗೆಲ್ಲ ಏನಿರಲಿಲ್ಲ, ಎತ್ತಿನ ಗಾಡಿ ಒಳಗೆ ಈ ಥರ ಕರ್ಕೊಂಡು ಹೋಗ್ತಿದ್ರು. ಸೊ ಅದೊಂಥರ ತೋರ್ಸ್ಯಾರ. ಇಲ್ಲಿ ಒಳಗೆ ಬಂದ್ರೆ ಇದು ಫುಲ್ಲು ರೈತರ ಜೀವನ ಯಾವ ಥರ ಇರ್ತಿತ್ತು, ಮನೆಯೊಳಗೆ ಅವ್ರ ಮನೆ ಯಾವ ಥರ ಇರ್ತಿತ್ತು ಅದನ್ನು ಪ್ರತಿಯೊಂದು ತೋರ್ಸ್ಯಾರ. ಈ ರೂಟ್ನೇ ಕರೆಕ್ಟ್ ಇತ್ತು, ಬಟ್ ನಾ ಇಲ್ಲಿ ಹೋಗಿ ಈ ರೂಟ್ ಹೌದಲ್ಲ ಅಂತ ಮುಂದೆ ಹೋಗಿ ಮತ್ತೆ ವಾಪಸ್ ಇಲ್ಲಿ ಬಂದೆ ಫ್ರೆಂಡ್ಸ್. ಸೊ ಹಾಗಾಗಿ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಅಲ್ಲಿ ಯಾವ ರೂಟ್ ಒಳಗೆ ಹೆಂಗೆ ಹೋಗ್ಬೇಕು ಅನ್ನೋದು. ಬಟ್ ಒಂದು ಸ್ವಲ್ಪ ಅಲ್ಲಿ ತಿಳಿದವ್ರು ಇದ್ರೆ ಅಲ್ಲಿ ಕೇಳಿದ್ರೆ ಹೇಳ್ತಾರೆ ಪಾಪ. ಅಲ್ಲಿ ಎಲ್ಲರೂ ಇರ್ತಾರೆ, ಎಷ್ಟು ಸಪೋರ್ಟ್ ಮಾಡ್ತಾರೆ. ಕನ್ನಡ ಮಾತಾಡ್ತಾರೆ, ಮರಾಠಿನೂ ಮಾತಾಡ್ತಾರೆ, ಇರ್ತಾರೆ. ಅಂದರೆ ಇಲ್ಲಿ ನೋಡಿ, ಕೌದಿ ಆವಾಗಿನ ಕಾಲಮಾನದಾಗ ಕೌದಿ ಹೊಲಿತಿದ್ರಲ್ಲ, ಸೊ ಅದನ್ನು ತೋರ್ಸ್ಯಾರ. ಇಲ್ಲೆಲ್ಲ ತುಳಸಿ ಪೂಜೆ ಮಾಡತ್ತಾರ. ಒಬ್ಬರು ಜ್ಯೋತಿಷ್ಯರ ಮನೆಗೆ ಬಂದಾರ, ಆಮೇಲೆ ಅವರೇನೋ ಜ್ಯೋತಿಷ್ಯ ಕೇಳಕ್ಕೆ ಬಂದಾರ. ಸೊ ಅದನ್ನೆಲ್ಲ ಇಲ್ಲಿ ಮಾಡಿ ತೋರ್ಸ್ಯಾರ. ಜ್ಯೋತಿಷ್ಯರ ಮನೆ ಹೆಂಗಿರ್ತಿತ್ತು, ಅಜ್ಜಿಯವರು ಅವಾಗೆಲ್ಲ ಮಾತಾಡ್ಕೋತ ಕೌದಿ ಹೊಲಿತಿದ್ರು. ಇವಾಗೆಲ್ಲ ಮಷಿನ್ ಮೇಲೆ ರೆಡಿ ಆಗುತ್ತೆ ಬೆಡ್ಶೀಟ್ ಅವು ಇವು. ಅವಾಗೆಲ್ಲ ಆ ಥರ ಇರಲಿಲ್ಲ, ಕುಂತ್ಕೊಂಡು ಕೆಲಸ ಆದ ತಕ್ಷಣ ಕೌದಿ ಹೊಲಿಯಕ್ಕೆ ಚಾಲು ಮಾಡ್ತಿದ್ರು. ಅವಾಗೆಲ್ಲ ನೀರು ನೋಡಿ ಈ ಥರ ರಾಟಿಲಿಂದ ನೀರು ಜಗ್ಗಿ. ಸೊ ಅವಾಗ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಹೇಳೂರಂತ ಬರ್ತಿದ್ರು ಪ್ರತಿಯೊಂದು ಮನೆಗೆ. ಅವರಿಗೂ ನಮ್ಮ ಕೈಲಿ ಆದಷ್ಟು ರೊಕ್ಕ ಆಗಿರ್ಬೋದು, ಹಂಡೆ ಆಗಿರ್ಬೋದು, ಏನೋ ಒಂದು ಕೇಳ್ತಿದ್ರು, ಅದನ್ನು ಕೊಡ್ತಿದ್ರು. ನಮ್ಮದು ಏನಂತಾರೆ, ನಮ್ಮದು ಹಿಂದಿನ ಕಾಲದ ಯಾರ್ಯಾರು ಹೆಂಗೆಂಗೆ ಯಾರ್ಯಾರ ಹೆಸರು ಎಲ್ಲ ಅವ್ರ ಕಡೆ ಪ್ರತಿಯೊಂದು ಇರ್ತಿತ್ತು. ಸೊ ಹೇಳೋರಂತ ಅವಾಗೆಲ್ಲ ಬರ್ತಿದ್ರು. ಇವಾಗೆಲ್ಲ ಅವರು ಕೂಡ ಕಡಿಮೆ ಆಗಿಬಿಟ್ಟಾರ. ನೋಡ್ತಾ ಇರ್ಬೋದು ಇಲ್ಲಿ ರೈತರ ಮನೆ ಯಾವ ಥರ ಇರುತ್ತಂತ ಇಲ್ಲಿ ನೋಡ್ತಾ ಇರ್ಬೋದು. ಅವಾಗಿನ ತೊಟ್ಲ ಈ ಥರ ಇರ್ತಿತ್ತು. ಸೊ ಅವಾಗೆಲ್ಲ ಬಟ್ಟೆ ಎಲ್ಲ ಹಾಕೋ ಸ್ಟ್ಯಾಂಡ್ ಹಿಂಗೆ ಇರ್ತಿತ್ತು, ಅದೊಂದು ತೋರ್ಸ್ಯಾರ. ಮತ್ತು ಅವಾಗೆಲ್ಲ ಮಷಿನ್ ಇರಲಿಲ್ಲ, ಸೊ ಕೈಲೇ ಹಿಟ್ಟು ಮಾಡಬೇಕಾಗಿತ್ತು, ಕೈಲೇನೆ ಕುಟ್ಟಬೇಕಾಗಿತ್ತು, ಅದನ್ನು ತೋರ್ಸ್ಯಾರ. ಮತ್ತು ನೋಡ್ತಾ ಇರ್ಬೋದು ನೀವು ಅಲ್ಲಿ ಗೌಡ್ರ ಮನೆಗೆ ದಣಿಗಳಂತ ಏನಾರು ಕೇಳಾಕಿದ್ರೆ ಬರ್ತಿದ್ರು. ಸೊ ಅದೊಂದು ದೃಶ್ಯ ತೋರ್ಸ್ಯಾರ ಇಲ್ಲಿ. ಹಂಗನ ಅವಾಗ ಒಂದು ದೇವ್ರ ಕೋಲಿ ಅಂತ ಇರ್ತಿತ್ತು, ಈ ಥರ ದೇವ್ರ ಪೂಜೆ ಮಾಡ್ತಿದ್ರು ಗೌಡ್ರ ಮನೆಯೊಳಗದು. ಸೊ ಹಂಗೆ ಇಲ್ಲಿ ಹಂಗೆ ಬಾಜು ಬಂತಂದು ಅಂದ್ರೆ ಅಡ್ಗೆ ಕೋಣೆ, ಅಡ್ಗೆ ಅಲ್ಲಿ ರೊಟ್ಟಿ ಮಾಡ್ತಿದ್ರು. ಸೊ ಅದನ್ನು ತೋರಿಸ್ತಿದ್ರು. ರೊಟ್ಟಿ ಏನೇ ಪ್ರತಿಯೊಂದು ಅಡ್ಗೆ ಮಾಡಿ ಊಟಕ್ಕೆ ಅಡ್ಗೆ ಮನೆಯಾಗ ಕೊಡ್ತಿದ್ರು ಗಂಡು ಮಕ್ಕಳಿಗೆ. ಸೊ ಇದೊಂದು ಅಡ್ಗೆ ಕೋಲಿ ಅಂತ ಮಾಡಿ ತೋರ್ಸ್ಯಾರ. ಮತ್ತು ಈ ಸೈಡ್ ಬಂದ್ರೆ ಅವಾಗೆಲ್ಲ ಮಜ್ಜಿಗೆ ಮೊಸರನ್ನ ಮನೆಯೊಳಗೆ ರೆಡಿ ಮಾಡ್ತಿದ್ರಲ್ಲ, ಸೊ ಮಜ್ಜಿಗೆ ಕಟ್ಟಿತಿದ್ರು, ಅದನ್ನು ಕೂಡ ತೋರ್ಸ್ಯಾರ ಫ್ರೆಂಡ್ಸ್. ಅವಾಗೆಲ್ಲ ನೋಡಿ ಎಷ್ಟು ದೊಡ್ಡ ದೊಡ್ಡ ಹಂಡೆ ಇರ್ತಿತ್ತು. ಸೊ ಈ ಥರ ಮಜ್ಜಿಗೆನ ಕಟ್ಟಿತಿದ್ರು, ಇದನ್ನೆಲ್ಲ ತೋರ್ಸ್ಯಾರ ಫ್ರೆಂಡ್ಸ್. ಸೊ ಇಷ್ಟೆಲ್ಲ ಇತ್ತು ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು, ಇಷ್ಟಿತ್ತು. ಸೊ ನೀವೆಲ್ಲ ನೋಡಿ ಖುಷಿ ಪಟ್ರಿ ಅಂತ ಅನ್ಕೋತೀನಿ. ಇವಾಗ ನಾವು ಎಕ್ಸಿಟ್ ಆಗಾಕತ್ತೀವಿ. ಅವ್ರು ವಾಪಸ್ ಅವ್ರಿಗೆ ಟಿಕೆಟ್ ಕೊಡಬೇಕು. ಪೂರ್ತಿ ಮುಗಿತನ ಟಿಕೆಟ್ನ ನಾವೆಲ್ಲಿ ಕಳ್ಕೊಬಾರ್ದು. ಸೊ ಹಾಗಾಗಿ ಟಿಕೆಟ್ನ ಕೊಡಬೇಕು. ಕೊಟ್ಟು ಹೊರಗೆ ಬಿಡ್ತಾರೆ. ಎಕ್ಸಿಟ್ ಆಗೋದು ಒಂದು ಸ್ವಲ್ಪ ಅಲ್ಲಿ ಒಂದು ಚೂರು ಜಾಗ ಮಾಡಿ ಒಂದು ಜಿಂಕೆಗಳು ಅವು ಇವು ಮಾಡ್ಯಾರ. ನಮ್ಮ ಅಥರ್ವಾಗೆ ಇಂಥವೆಲ್ಲ ಇಷ್ಟ. ಸೊ ಅವನಿಗೂ ಕೂಡ ತೋರಿಸ್ಕೊಂಡು ಎಕ್ಸಿಟ್ ಆಗಿ ಬಂದ್ವಿ. ನಮ್ಮ ಮನೆಯವರು ಒಳಗೆ ಬರಲಿಲ್ಲ ಅವ್ರು, ಯಾಕಂದ್ರೆ ಸಾಕಷ್ಟು ಸತ ನಾನು ನೋಡೀನಿ, ನೀವೇ ಹೋಗಿ ಬರ್ರಿ ಅಂತ ಹೇಳಿದರು. ಅವ್ರು ಹೊರಗೆ ಗಾರ್ಡನ್ ಒಳಗೆ ಕುಂತಿದ್ರು. ತಿರುಗಿ ತಿರುಗಿ ಸುಸ್ತಾಯಿತು. ಸೊ ಹಾಗಾಗಿ ಬಂದು ಐಸ್ ಕ್ರೀಮ್ ತೊಗೊಂಡಿದ್ವಿ. ನಮ್ಮ ಅಥರ್ವಾಗ ಕೊಡಬಾರ್ದು ನಾವು, ನೆಗಡಿ ಆಗುತ್ತಂತ ನಾವು ತಿನ್ನಕತ್ತೇವೆ. ಅದನ್ನು ಯಾವ ಮೈಲಿ ನೋಡ್ಯಾನೋ ಗೊತ್ತಿಲ್ಲ, ಪೂರ್ತಿ ಬೇಕನ್ನಕತ್ತಾನ ಫ್ರೆಂಡ್ಸ್, ಅಷ್ಟು ದೊಡ್ಡ ಐಸ್ ಕ್ರೀಮ್. ಸೊ ಹಂಗೆ ಅವನಿಗೂ ಸ್ವಲ್ಪ ಕೊಟ್ಟು ನಾವು ತಿಂದು ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ಮುಂದೊಂದು ದೊಡ್ಡ ಗಾರ್ಡನ್ ಐತಿ. ಇಲ್ಲಿ ನಾನು ಜಾಸ್ತಿ ವಿಡಿಯೋ ಮಾಡೋಕೆ ಹೋಗಲಿಲ್ಲ, ಯಾಕಂತಂದ್ರೆ ಸ್ಟೋರೇಜ್ ಆಗಿಬಿಡ್ತು ಫ್ರೆಂಡ್ಸ್. ಸೊ ಹಾಗಾಗಿ ಇಲ್ಲಿ ಫಸ್ಟಿಗೆ ಒಂದು ಗುಡಿ ಬರುತ್ತೆ, ಆ ಗುಡಿಗೆ ಹೋಗಿ ಆಮೇಲೆ ಇಲ್ಲಿ ಕೆಳಗೆ ಗಾರ್ಡನ್ಗೆ ಬರಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೇನು ಗಾರ್ಡನ್ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಐತಿ ಫ್ರೆಂಡ್ಸ್. ಮಕ್ಳಿಗೆ ಆಟ ಆಡೋಕ್ಕಾಗ ಪ್ರತಿಯೊಂದು ಐತಿ, ಜೋಕಾಲಿ ಆಗಿರ್ಬೋದು, ಜಾರ್ಗುಂಡಿ ಆಗಿರ್ಬೋದು, ಪ್ರತಿಯೊಂದು ಆಟ ಆಡೋಕೆ ಮಕ್ಕಳಿಗೆ ಆಟ ಆಡುವಂಥದ್ದು ಎಲ್ಲನೂ ಐತಿ. ಸೊ ಇಲ್ಲಿ ನೋಡಿ, ಫೋಟೋ ಶೂಟ್ ರೀಲ್ಸ್ ಮಾಡೋಕೆ ಮಾತ್ರ ಒಳ್ಳೆ ಜಾಗ ಅಂತ ಹೇಳ್ಬೋದು. ಒಂದು ಪಿಕ್ಚರು ತೆಗಿಬೋದು ಫ್ರೆಂಡ್ಸ್, ಅಷ್ಟು ಚಂದ ಐತಿ ಇಲ್ಲಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ ಬಾಯ್, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗೊಂದಿಗೆ.